ಸ್ಟ್ಯಾಂಡರ್ಡ್ ಪ್ರೋಟೋಕಾಲ್ ಡ್ರೋನಿಗೆ ಬಂದೇ ಇಲ್ಲ. ಆಮೇಲೆ ನಮಗೇನೊಂದು ಹೆದರಿಕೆ ಇದೆ ಅಂತ ಅಂದರೆ, ಈ ಶಿಲೀಂಧ್ರನಾಶಕಗಳು ಅಷ್ಟು ವಿಷಕಾರಿ ಅಲ್ಲ. ಇನ್ಸೆಕ್ಟಿಸೈಡ್ ಕಂಪೇರ್ ಮಾಡಿದರೆ, ನೀವು ಕೀಟನಾಶಕಗಳನ್ನು ಕಂಪೇರ್ ಮಾಡಿದರೆ ಅದು ನೂರಂದರೆ ಇದು ಹತ್ತಷ್ಟೇ. ಬಟ್ ಈಗ ರೈತರು ನೀವು ಒಂದ್ಸತಿ ಡ್ರೋನ್ ಇಂಟ್ರೊಡ್ಯೂಸ್ ಮಾಡಿದ್ರಿ ಅಂತ ಅಂದರೆ ಬರೀ ಕೀಟ ಶಿಲೀಂಧ್ರನಾಶಕ ಏನು ಹೊಡೆಯಲ್ಲ ಅವರು, ಕೀಟನಾಶಕ ಕೂಡ ಜೊತೆ ಮಾಡ್ಕೋತಾರೆ. ಕ- ಜೊತೆಗೆ ನಮ್ಮ ಡ್ರಾಬ್ಯಾಕ್ ಏನು, ಪ್ರಾಬ್ಲಮ್ ಏನು ಅಂತ ಅಂದರೆ, ನೈಂಟಿ ಪರ್ಸೆಂಟು ಈ ಮಲ್ನಾಡ್ ಏರಿಯಾದವರು ಓಪನ್ ವೆಲ್ಲನ್ನು ಯೂಸ್ ಮಾಡ್ತಾರೆ. ವಾ- ಅದ ಇದು ಬಾವಿಗಳು ಓಪನ್ ಆಗಿರ್ತಾವೆ, ಅಲ್ಲೆಲ್ಲೋ ನೀರು ನಿಂತಿರೋ ನೀರನ್ನು ದನಗಳು ಹೋಗಿ ಕುಡಿತಾವೆ, ಜನ ಕುಡಿತಾರೆ. ಇಂಥ ಓಪನ್ ವೆಲ್ ಇದ್ದಾಗ ನೀವು ಡ್ರೋನ್ ಸ್ಪ್ರೇ ಮಾಡಿದರೆ ಆ ಡ್ರೋನ್ನಲ್ಲಿ ಇರುವಂಥವು ಈಗ ಏನು ಔಷಧಿ ಇದೆ ಅಲ್ವಾ, ಅದು ಡೈರೆಕ್ಟಾಗಿ ಆ ನೀರಿನ ಓಪನ್ ವೆಲ್ಗಳಿಗೆ ಬಿದ್ದು ನೀರು ಕಂಟಾಮಿನೇಷನ್ ಆಯಿತು ಅಂದರೆ who will be held responsible?
Micro tips ಎಲ್ಲ ಬೀಳೋದು ಭಾರಿ ಏನು ಹೆವಿ.
ಸರ್, ಇಲ್ಲ, ತಾ ಇದು ಒಂದೇನಿದೆ ಮೈಕ್ರೋ, ಈಗ ಮೈಕ್ರೋ ರೂಪದಲ್ಲಿ ಬಿದ್ದರೂ ಕೂಡ ಈಗ ನಮ್ಮ ಅಧ್ಯಯನ ಏನು ಹೇಳುತ್ತಂದ್ರೆ, ನೀವು ಸ್ಪ್ರೇ ಮಾಡ್ತೀರಲ್ವಾ ಸರ್, ಈಗ ದೋಟಿ ಹಿಡ್ಕೊಂಡು ಒಂದು ಲೀಟರ್ ಸ್ಪ್ರೇ ಮಾಡಿದರೆ ಕೇವಲ ಐವತ್ತು, ಮ್ಯಾಕ್ಸಿಮಮ್ ಐವತ್ತು ಎಮ್ ಎಲ್ ಅಷ್ಟೇ ಬೀಳೋದು ಗಿಡಗಳ ಮೇಲೆ. ಉಳಿದವೆಲ್ಲ ಇದರ ನೆಲಕ್ಕೆ ಬೀಳತ್ತೆ ಅಥವಾ ಎಲ್ಲೋ ಹೋಗಿರುತ್ತೆ ಅಂತ. ಅಂದರೆ ಒಂದು ಲೀಟ್ರಿಗೆ ಐವತ್ತು ಎಮ್ ಎಲ್ ಮಾತ್ರ ಗಿಡದ ಮೇಲೆ ಉಳಿಯುತ್ತೆ. ಡ್ರೋನ್ ಯೂಸ್ ಮಾಡಿದರೆ ಮ್ಯಾಕ್ಸಿಮಮ್ ಹತ್ತು ಎಮ್ ಎಲ್, ಹತ್ತು ಎಮ್ ಎಲ್. ಉಳಿದಿದ್ದ ಉಳಿದಿದ್ದೆಲ್ಲ ಗಾಳಿ ಮುಖಾಂತರ ಹರಡ್ ಹೋಗ್ತಾ ಇರುತ್ತೆ ಗಾಳಿ, because finer particles, and drone is a big issue. ಆಮೇಲೆ ಅಡಿಕೆಯಲ್ಲಿ ಏನಾಗುತ್ತೆ ಅಂತ ಅಂದರೆ, its movement is not so easy. ಈಗ ಭತ್ತದಲ್ಲಿ ಏನಾಗುತ್ತೆ, ಒಂದೇ ಲೈನ್ ಇರುತ್ತೆ, ಹಿಂಗೆ ಹಿಡ್ಕೊಂಡು ಹಿಂಗೆ ಅಂದ್ಕೊಂಡು ಬಂದುಬಿಡ್ತಾನೆ. ಬಟ್ ಅಡಿಕೆಯಲ್ಲಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ತಾ ಇದ್ರೆ ಎಷ್ಟು ಕೆಮಿಕಲ್ ಲಾಸ್ ಆಗುತ್ತೆ. ಆಮೇಲೆ ಕೆಮಿಕಲ್ ಸ್ಪ್ರೇನೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಶೂರ್ ಇಲ್ಲ. So standard operation procedure S O P ಆಗೇ ಇಲ್ಲ. ದಯವಿಟ್ಟು ಯಾರು ಡ್ರೋನ್ ಅನ್ನೋದಾದರೆ ದಯವಿಟ್ಟು ಅವಾಯ್ಡ್ ಮಾಡಿ. ಯಾಕಂದರೆ ಒಬ್ರು ಮಾಡಿದ್ರು ಅಂತ ಇನ್ನೊಬ್ರು ಇನ್ನೊಬ್ರು ಈಸಿ ಆಗುತ್ತೆ ಅಂತ ಮಾಡ್ಕೊಂಡ್ರಿ ಅಂದರೆ ನಾಳೆ ಆ, ಕ ಮಹಾಬಲೇಶ್ ಅವರು ಇದು ಒಂದು <coughs> ಇದು ಪಾಯಿಂಟ್ ರೈಸ್ ಮಾಡಿದರು, ಎಂಡೋಸಲ್ಫಾನು, ಕ್ಯಾಶ್ಯೂ, ಆ ಎಂಡೋಸಲ್ಫಾನ್ ಇಶ್ಯೂ ಬಂದುಬಿಡಬಹುದು. ಹಾಗಾಗಿ ಡ್ರೋನು ರೆಕಮೆಂಡೇಶನ್ ಇಲ್ಲ, ಯಾವುದೇ ಇನ್ಸ್ಟಿಟ್ಯೂಟಿಂದ ಅಡಿಕೆ ಮೇಲಾಗಲಿ ಪ್ಲಾಂಟೇಶನಲ್ಲಿ ಇಲ್ಲ. ಈ ಭತ್ತ ಗದ್ದೆ ಯಾವಕ್ಕಿದಾವೆ ಅವಕ್ಕೆ ನೀವು ಮಾಡಿಕೊಡ್ರಿ, ಬಟ್ ಇದಕ್ಕೆ ಮಾತ್ರ ದಯವಿಟ್ಟು ನೀವು ಅವಾಯ್ಡ್ ಮಾಡಿ.